ಕಿರಣ್ ಹೊರಡುವಲ್ಲ ಮುಂದೆ. ಸಮುಂದರ್ ಬಾರ್ಡರ್. ಹಾಂ, ಅಲ್ಲ ಲಗೇಜ್ ಇದೆ. ಕ್ಯಾ ಕ್ಯಾ you will bring luggage? ಹೋ, ಹಾಕಿ ಬರ್ತೀನಿ ಅಂತನಾ? ಓಕೆ ಓಕೆ ಓಕೆ, ನಮ್ಮ ಮುಂದೆ ಹೋಗಿರಲ್ಲ. ಅಂತೂ ಇಂತೂ ಇವತ್ತು ಸೀದಾ ಟಿಬೇಟಿಗೆ ನಮ್ಮ ಪಯಣ. ಅಲ್ಲಿ ನೋಡಿ, ಅಲ್ಲೇ ಬಾರ್ಡ್ರ್ ಇರೋದು. ಇವ್ರು ಯಾಕಪ್ಪ ಇಲ್ಲಿ ನಿಂತಿದ್ದಾರೆ? What happens? Waiting for this border. No, we can go there. I'll be there. ಈಗ ಬಾರ್ಡ್ರಿಂದೆಲ್ಲ ವೀಡಿಯೋ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತೆ ಒಳಗೆ. ಅಂದರೆ ಅಲ್ಲಿ ಪಾಸ್ ಆಗೋದು ಮತ್ತು ಕ ಅದು ಎಂಟ್ರಿ ಮಾಡೋದು ಅದೆಲ್ಲ ಬಿಡುವುದಿಲ್ಲ ಅಂತೆ. ಎಲ್ಲಿವರೆಗೆ ಆಗುತ್ತೋ ಅಲ್ಲಿವರೆಗೆ ಅಷ್ಟೆ. ನೇಪಾಳಿ ಮಿಲ್ಟ್ರಿ ಚೆಕ್ ಪೋಸ್ಟ್ ಒಂದಿದೆ ಇಲ್ಲಿ. ಇಲ್ಲಿ ಕಾರ್ನೆಟ್ ಎಲ್ಲ ತರ್ಬೇಕೇನೋ, ಇಲ್ಲಿ ನಿಲ್ಸ್ಕೊಳ್ತಿ ನಿಲ್ಸ್ಕೊಳ್ಳೋದು ಈಗ, ಇಲ್ಲ ಅಂದರೆ ಅವ್ರು ಬರೋಲ್ಲಿವರೆಗೆ. ಆತ ಸಮುಂದರ್, ಕರ್ನಾಟಕ, ಇಂಡಿಯಾ. ಅವ್ರ group is coming sir. Okay. Hindi ತೋಡ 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 ಆತ. ಕರ್ನಾಟಕ, ಇಂಡಿಯಾ. ಇಲ್ಲಿ ಒಂದು ಕಡೆ ಎಂಟ್ರಿ ಆಯಿತು. ಇನ್ನು ಚೈನಾ ಸೈಡ್ ಎಂಟ್ರಿ, ನೇಪಾಳ ಸೈಡ್ದು ಆಯ್ತು ಈಗ ಒಂದು ಕಡೆ. ಇನ್ನು ಒಂದು ಇರಬೇಕು ಹೆಚ್ಚಾಗಿ. ಅದಾದರೆ ಮತ್ತೆ ಸೀದಾ ಚೈನಾ ಕಡೆದು ಎಂಟ್ರಿ ಮಾಡೋದಿನ್. ಚೈನಾ ಕಡೆ ತುಂಬ ಪ್ರೋಸೆಸ್ ಆಯಿತಾ, ಅರ್ಧ ಗಂಟೆ ಒಬ್ಬೊಬ್ರಿಗೆ ಬೇಕಾಗ್ಬೋದೇನೋ. ಅಲ್ಲ, ಎಲ್ಲಿ ಎಲ್ಲರಿಂದ ಒಟ್ಟೊಂದು ಎರಡು ಎರಡೂವರೆ ಗಂಟೆ ಬೇಕಾಗ್ಬೋದು ನನ್ನ ಪ್ರಕಾರ. ನೋಡುವ ಎಂತ ಆಗುತ್ತಂತ. ಓ, ಇಲ್ಲೂ ಒಂದಿದೆಯಾ? ಸೊ ಇಲ್ಲೂ ಒಂದು ಕಡೆ ಎಂಟ್ರಿ ಆಯಿತು. ಇನ್ನು ಎಂಟ್ರಿ ಇರೋದು ಚೈನಾ ಕಡೆನೇ ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಹಾಂ ಹಾಂ ಇಲ್ಲ ಇಲ್ಲ, ನೇಪಾಳದ ಒಂದು ಲಾಸ್ಟ್ ಒಂದು ಗೇಟ್ ಇದೆ ಆಯ್ತಾ, ಇಲ್ಲಿ ದೊಡ್ಡ ಗೇಟ್. ಅಲ್ಲಿ ರೋಡು ಬಾರ್ಡರ್ ಸೈಡಿಂದ ನೇಪಾಳ ಕಡೆಯಿಂದ ಭಾಳ ಹಾಳಿದೆ ಅಲ್ಲ, ಏನು ಮಾಡಲಿಕ್ಕಿಲ್ಲ, ಯಾಕಂದ್ರೆ ಲ್ಯಾಂಡ್ ಸ್ಲೈಡ್ ಎಲ್ಲ ಸಿಕ್ಕಾಪಟ್ಟೆ ಆಗಿ ಬದಿ. ಅಲ್ಲಿಂದ ಟಾರ್ ರೋಡ್ ಶುರು, ಈಗ ಸಿಮೆಂಟ್ ರೋಡ್ ಇಲ್ಲಿಂದ.
ಹ್ಮ್ ಎಲ್ಲಿ ನಿಲ್ಲುದೀಗ ನೋಡಿ. ಹಾ ಇದೆ. ಖುಷಿ ಆಯ್ತಾ? ಹಾ
ಬ್ಲಾಕ್ ಇದೆ ಅಲ್ಲ, ದಾಟಕ್ಕಂತೂ ಆಗಲ್ಲ, ಚಾನ್ಸೇ ಇಲ್ಲ ಅಲ್ಲ.
ಯಾವುದು?
ಹೆಂಗಾದ್ರೂ ದಾಟ್ಬಿಡ್ತೀನಿ.
ಹೇ ಸೀನೇ ಇಲ್ಲ, ಸೀನೇ ಇಲ್ಲ, ಸೀನೇ ಇಲ್ಲ ದಾಟಕ್ಕೆ. ಆ್ಯಕ್ಚುಲಿ ನಿನ್ನೆ ಗೈರೋಂಗಿಂದ ಆರುನೂರು ಜನ ಬಂದಿದ್ದಾರೆ ಇಲ್ಲಿ.
ನಿನ್ನೆ ಬಂದ್ರ?
ಹೌದೌದು. ನೋಡಿ ನಮ್ಮ ಬೈಕ್ಗಳೆಲ್ಲ ರೆಡಿಯಾಗಿ ನಿಂತ್ಕೊಂಡಿದ್ದಾವೆ ಹೊರಡ್ಲಿಕ್ಕೆ. ಇದು ಇವರು ಈಶಾ ಫೌಂಡೇಶನ್ ಅವರು, ಅವರೇನೋ ಕೈಲಾಸ ಪರ್ವತ ಯಾತ್ರೆ ಮಾಡ್ತಾ ಇದ್ದಾರಂತೆ. ಅವರು ಇದೇ ಬಾರ್ಡ್ರನ್ನೇ ದಾಟಬೇಕಾಗತ್ತೆ. ಇಲ್ಲಿಂದ ದಾಟಿ ಟಿಬೆಟಿಗೆ ಹೋಗಿ ಅವರು ಬೇರೆ ಕಡೆ ಹೋಗ್ತಾರೆ. ನಮ್ಮ ಕಾರಿನವ್ರು ಯಾರು ಬರಲಿಲ್ಲ ಇನ್ನು, ಕಾರಿನವ್ರು ಹಿಂದ್ಗಡೆ ಇದ್ದಾರೆ. ಅವರ ಕ್ಯೂ ಅಲ್ಲೇ ಬರ್ಬೇಕೋ ಏನೋ ಗೊತ್ತಿಲ್ಲ. ಬಹಳ ದೂರ ಏನಿಲ್ಲ, ಇಲ್ಲೇ ಹತ್ರ.
Wifi ಕೊಡ್ತೀರಲ್ಲಿ.
This is Malur Suman.
Thank you. ನಾನು ಮಾಲೂರಿಂದ ಬಂದಿರೋದು ನೋಡಿ. ಫಸ್ಟ್ ಟೈಮ್ ಚೈನಾ ಕ್ರಾಸ್ ಮಾಡ್ತಾ ಇದ್ದೀನಿ.
ನೋಡಿ ಚೈನಾ ಕ್ರಾಸ್ ಮಾಡ್ತಾ ಇದ್ದಾರೆ.
ಲೈಫಲ್ಲಿ ಫಸ್ಟ್ ಟೈಮ್ ಬೈಕಿಂದ ಟ್ರಾವೆಲ್ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ.
ಇದೀಗ ಕ್ರಾಸ್ ಆದ್ರೆ ನಿಮ್ದು ಎಷ್ಟನೇ ಕಂಟ್ರಿ?
ಎರಡನೇ ಕಂಟ್ರಿ ಎರಡನೇ ಕಂಟ್ರೀಸ್ ಆಗುತ್ತೆ.
ಎರಡನೇ ಕಂಟ್ರಿ. ಓಕೆ ಓಕೆ,
ಆಮೇಲೆ ಇಲ್ಲಿಂದ ನಾವು ರೈಟ್ ಡ್ರೈವ್ ಮಾಡೋದು, ಅದು ಫುಲ್ ಎಕ್ಸೈಟಿಂಗ್ ಇರುತ್ತೆ ಅದು.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು, ಖಂಡಿತ ಖಂಡಿತ. ಅದು ಅಭ್ಯಾಸ. ಅಲ್ಲಿ ನೋಡಿ ಚೈನೀಸ್ ಅವರು ಬಂದ್ರು. ಚೈನೀಸ್ ಅವ್ರು ಬಂದು ಈಗ ಓಪನ್ ಮಾಡ್ತಾ ಇದ್ದಾರೆ, ಅವ್ರ ಕಡೆಯ ಗೇಟ್ಗಳನ್ನು ಓಪನ್ ಮಾಡ್ತಾ ಇದ್ದಾರೆ. ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೈನಾ ಅದರದ್ದು ಹೆಸರು.
ಹೌದಾ?
ಹಾ ಹೌದೌದು, ಚೀನಾದ ಪ್ರಜೆಗಳ ಗಣರಾಜ್ಯ ಅಂತ.
ಅಲ್ಲಿ ಬರ್ದಿರೋದು.
ಈ ಬಾರ್ಡ್ರಲ್ಲಿ ಸಾಧಾರಣ ಬರೋರು ಯಾರಂದ್ರೆ ಒಂದೇ ನಮ್ಮ ಥರ ರೋಡ್ ಎಕ್ಸ್ಪಿಡಿಷನ್ ಮಾಡೋರು. ಅದಕ್ಕಿಂತ ಹೆಚ್ಚಾಗಿ ಬರೋರು ಯಾರಂದ್ರೆ ಇಲ್ಲಿ ಒಂದು ಕೈಲಾಸ ಪರ್ವತಕ್ಕೆ ಹೋಗೋರು, ಮಾನಸ ಸರೋವರಕ್ಕೆ ಹೋಗೋರು, ಇನ್ನೊಬ್ರು ಮೌಂಟ್ ಎವರೆಸ್ಟ್ ಹತ್ಲಿಕ್ಕೆ ಹೋಗೋರು, ಪರ್ವತಾರೋಹಿಗಳು. ಅಂಥವ್ರು ಮಾತ್ರ ಸಾಧಾರಣ ಇಲ್ಲಿಂದ ಆಚೆ ಹೋಗ್ತಾರೆ, ಆಯ್ತಾ. ಮತ್ತೆಲ್ಲರೂ ಫ್ಲೈಟಲ್ಲಿ ಹೋಗ್ತಾರೆ. ಚೈನಾ ಬಾರ್ಡರ್ ಓಪನ್ ಆಗ್ತದೆ ಇವತ್ತೀಗ ಹೊರಡ್ತೀವಲ್ಲ, ಅದು ಸ್ವಲ್ಪ ಲೇಟ್ ಆಗ್ತಾ ಇದೆ. ನಾವೆಲ್ಲ ಎಂತ ಮಾಡಿದ್ವಿ ಅಂದ್ರೆ, ನಾನು ಚೈನೀಸ್ ಕರೆನ್ಸಿ ತಗೊಂಡಿದ್ದೆ, ಇವ್ರು ಪಾಪ ಖಾಲಿ ಮಾಡ್ಕೊಂಡ್ಬಿಟ್ಟಿದ್ರು.
ಹತ್ತು ಸಾವಿರದ ಏಳ್ನೂರು ಎನ್ ಪಿ ಆರ್ ಇತ್ತು, ಹೋಟೆಲಲ್ಲಿ ಕೊಟ್ವಿ, ನಮ್ಗೆ ಏನಕ್ಕೆ ಅವಶ್ಯಕತೆ ಇದೆ ಅಂತ.
ಹೌದೌದು,
ಇಲ್ಲಿ ಬಂದು ಅಬ್ಬೇಪಾರಿ ಆಗಿದೀವಿ ನಾವು, ಅಬ್ಬೇಪಾರಿ ಪರಿಸ್ಥಿತಿ ಆಗಿದೆ ಅಡಿಗ್ರೆ.
ಹಾ ವ್ಯಾಪಾರಿ ಆಗಿದ್ದೀವಿ. ಚೈನಾ ಕರೆನ್ಸಿ ಇದೆ, ಬಟ್ ನೇಪಾಳ ಒಳಗಿದ್ದೀವಿ, ಆಯ್ತಾ. ಅದನ್ನ ಅಕ್ಸೆಪ್ಟ್ ಮಾಡಲ್ಲ ಈಗ. ಈಗ ತಗೊಂಡು ಒಂದು ಚಾ ಕುಡಿಯಕ್ಕೆ ಹೋಗುವ ಅಂತ ನಮ್ಮ ಶ್ರೀನಿವಾಸ್ ಮತ್ತು ನೀಲೇಶ್ ಹತ್ರ ಚಿಲ್ಲರೆ ಎಲ್ಲ ಕೊಡು ಮಾರಾಯ ಅಂತ, ಉಳಿದಿರೋದೆಲ್ಲ ಕೊಡಿ ಅಂತ.
ಎಲ್ಲ ಉಳಿದಿರೋದು ಆಯ್ಕೊಂಡು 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 ತಿನ್ನೋ ಪರಿಸ್ಥಿತಿ ಆಗಿದೆ ನಮ್ದು ನೋಡಿ ಸ್ನೇಹಿತರೆ.
ಒಂದ್ಸಲ ಆಚೆ ಪಾಸ್ ಆದ್ಮೇಲೆ ಆದ್ರೆ ಏನ್ ತೊಂದರೆ ಎಲ್ಲ ಆಗಿತ್ತು. ಹ್ಮ್ ನೋಡುವ, ಆಗತ್ತಿವೆಲ್ಲ ಅಲ್ಲ ಲೆಸನ್, ಅನುಭವಗಳು, ಪ್ರವಾಸದಲ್ಲಿ ಅನುಭವಗಳು ಇಲ್ಲದೆ ಇದ್ರೆ ಹೆಂಗಿದು.
ಇದೆಲ್ಲ ಲೆಸನ್, ಪಾಠಗಳು. ಹಾ ಹಾ
ಸೊ ನಾವೀಗ ಲಾರಿ ಡ್ರೈವರ್ ತರ, ಮಳೆ ಬರ್ತಾ ಇದೆ, ಲಾರಿ ಕೆಳಗ್ ಬಂದು ಕೂತ್ಕೊಂಡಿದ್ದೇವೆ ನೋಡಿ. ಹ್ಮ್ ಗೊತ್ತಾಗತ್ತೆ, ಲಾರಿ ಕೆಳಗ್ ಬಂದು ಕೂತ್ಕೊಂಡು ಚಾ ಕುಡಿಯೋದು, ಚಳಿ ಸಿಕ್ಕಾಪಟ್ಟೆ, ಒಂಥರ ಚಳಿ ಗಾಳಿ ಹೊಡಿತಾ ಇದೆ.
ಕಾಣತ್ತೆ, ಗೊತ್ತಾಗತ್ತೆ. ಚಾಯ್ ಪೇ ಚರ್ಚಾ.
ಹ್ಮ್ ಏನ್ ಮಾಡುದು ಹೇಳಿ, ಅಲ್ಲಿ ಬಾರ್ಡ್ರ್ ಬೇರೆ ಸುಮಾರು ಹೊತ್ತಾಯ್ತು, ಈಗ ಇನ್ನು ಹೋಗ್ಬೇಕಲ್ಲ.
ಇದು ನಮಗೆ ಒಳ್ಳೆ ಊಟ ಕೊಟ್ಟರು ಇವರು, ರೋಟಿ ತರಕಾರಿ ಕೊಟ್ಟರು.
ಹೌದು ಹೌದು ಹೌದು, ಕೊಟ್ರು ಪಾಪ ಯಾರೋ ರೋಟಿ ತರಕಾರಿ ಇದರಲ್ಲಿ. ಹ್ಮ್ ಬದುಕಿದ್ದದ್ರಲ್ಲೇ ಈಗ ಒಂಥರ ಬಹಳ ಹಶುವಾಗೋಗಿತ್ರಿ.
ಇನ್ನು ಇನ್ನು ರಾತ್ರಿವರೆಗೂ ತೊಂದರೆ ಇಲ್ಲ ನಮಗೆ, ಚೈನಾ ಎಂಟ್ರಿವರೆಗೂ.
ಹೌದೌದು ಹೌದು. ಹ್ಮ್ ಹಾ, ಏನ್ ತೊಂದರೆ ಇಲ್ಲ. ಈಗ ನೋಡಿ ಲಾರಿ ಅಡಿ ಇದ್ದೇವೆ. ಹ್ಮ್ ಲಾರಿ ಅಡಿಯಲ್ಲಿ ಒಂದು ವ್ಲಾಗ್.
ಎಸ್.
<laughs> ನವೀನ್ ನವೀನ್ ಒಂಚೂರು ಈ ಕಡೆ, ನಾನು ಆ ಕಡೆ ಒಳಗೆ ಹೋಗ್ತೀನಿ. ಸುಮನ್, ಹಾಂ ಸಾರಿ, ಓಕೆ thank you. ಹಾಂ, ಪಾಸ್ಪೋರ್ಟ್ ಅವ್ರವ್ರ ಪಾಸ್ಪೋರ್ಟ್ ಅವ್ರವ್ರ ಕೈಲೇ ಇರಲಿ, ಬೆಟರು. ಇದು ಫಾರಿನ್ ಟೀಮ್, ಇದು ಮೌಂಟ್ ಕೈಲಾಶ್ ಯಾತ್ರೆ ಮುಗಿಸಿ ಬಂದವರು, ಇವರೇ ಸ್ಟಕ್ ಆಗಿದ್ರು ಮತ್ತೆ ಇವರು ಕೂಡ ನಿನ್ನೆ. ಓಕೆ, ಮೌಂಟ್ ಇದು ಮತ್ತು ಎವರೆಸ್ಟ್ ಬೇಸ್ ಕ್ಯಾಂಪ್ ಮುಗಿಸಿ ಬಂದವ್ರು ಕೆಲವರು ಇದ್ದಾರಂತೆ. ಇನ್ನಿಲ್ಲೊಂದು ಚೈನಾ ಸೀಲ್ ಒಂದು ಬಿಡ್ಲಿಕ್ಕಿದೆ. ಇದೆಲ್ಲ ಜೀವನದ ಒಂದು ಒಳ್ಳೊಳ್ಳೆ ಅನುಭವಗಳಿವೆಲ್ಲ. ಅದು ನಮ್ಮ ಬಾಕ್ಸ್ಗಳನ್ನೆಲ್ಲ ತೊಗೊಂಡೋಗ್ಬೇಕು, ಫುಲ್ ಚೆಕಿಂಗ್. ಬಾಕ್ಸ್ ತೆಗೆದು ಗಾಡಿನ ಬೇರೆ ಕಡೆ ಇಟ್ಟು ಎಲ್ಲ ಕಡೆ ಚೆಕಿಂಗ್.
ಇವಾಗ ರೂಮ್ ಇಲ್ಲ ಅಂತ ಇಲ್ಲಿ ಬರೀ ಒಂದು type chairs type bed type ಇದೆ ಅಂತ ಅಷ್ಟೇ ಅಂತೆ.
ರೂಮಿಲ್ಲ ರೂಮಿಲ್ಲ ಅದೇ ಅದೇ ಅದೇ. ಸೊ ನಾವೀಗ ಚೈನಾದೊಳಗಿದ್ದೀವಿ. ಚೈನಾದೊಳಗೂ ಮತ್ತೆ ಅಲ್ಲೇನೋ ಯಾವುದೋ ನದಿ ಯಾವುದೋ ರೋಡ್ ಮೇಲೆ ಬಂದಿದೆಯಂತೆ. ಈಗ ಆಗುದಿಲ್ಲ, ಅಲ್ಲಿ ವಾಪಸ್ ಮುಂದೆ ಹೋಗ್ಲಿಕ್ಕೆ, ಗೈರಾಂಗ್ ಸಿಟಿಗೆ ಹೋಗ್ಲಿಕ್ಕೆ ಆತಿಲ್ಲ. ಅದಕ್ಕೆ ಇಲ್ಲೇ ಈಗ ಸ್ಟೇ ಮಾಡೋದು ಅಂತೇಳಿ ಪ್ಲ್ಯಾನ್ ಮಾಡ್ತಾ ಇತ್ತು ನಾವೀಗ. ಬಟ್ ರೂಮ್ ಇಲ್ಲ ಅಂತ, ರೂಮ್ ಇಲ್ಲ, ಬೇರೆ ಏನಾದ್ರು ಅಡ್ಜಸ್ಟ್ ಮಾಡ್ಬೇಕಂತ ಇತ್ತು. ನಾವು ಟೆಂಟ್ ಹಾಕೋದು ಅಥವಾ ಟೆಂಟ್ ಹಾಕ್ಲಿಕ್ಕೂ ಮಳೆ ಆಯ್ತಾ ಸಿಕ್ಕಾಪಟ್ಟೆ, ವಾಟರ್ ಪ್ರೂಫ್ ಟೆಂಟೆಲ್ಲ ಇತ್ತು, ಬಟ್ ಅದು ಆಗೋದಿಲ್ಲ, ಸಿಕ್ಕಾಪಟ್ಟೆ ಮಳೆ ಆ ಥರ ಎಲ್ಲ ಉಂಟು. ಅದಕ್ಕೆ ಈಗ ನೋಡುವ ಎಂತ ಅಂತ. ನನಗೆ ಕಾರಲ್ಲಿ ಮಲಗಲಿಕ್ಕೆ ಓಕೆ, ಎಂತಾರು ಓಕೆ ನನಗೆ. Yeah, don't worry, we are okay. You give room for old people first, okay? It's okay, it's okay, it's okay, no no problem, no problem. It's okay. Yeah yeah it's okay, it's okay, it's okay. ನಮ್ಗಣ್ಣ ಸುಮ್ಮನೆ ಒಂದು ವರಂಡ ಥರ ಇದ್ದರೂ ಸಾಕು. ಹ್ಞೂ, ಮಳೆ ಒಂದು ತಲೆ ಮೇಲೆ ಬೀಳ್ದಿದ್ರೆ ಎಲ್ಲಾದರೂ ಓಕೆ ನಮಗೆ, ಆಯಿತಾ? We are okay with anything, everything. ಹಾಂ, ಅದೇ ವಯಸ್ಸಾದವರಿಗೆಲ್ಲ ಫಸ್ಟ್ ಕೊಟ್ಬಿಡುವಲ್ಲ ಸುಮನ್, ವಯಸ್ಸಾದವರಿಗೆಲ್ಲ ಫಸ್ಟ್ ಒಂದು ಸೆಟ್ಲ್, ಫಸ್ಟ್ ಸೆಟ್ಲ್ ಮಾಡುವ ಹೆಂಗಸರು ಮಕ್ಕಳನ್ನು, ಹೆಂಗಸರಿಗೆಲ್ಲ. ಹ್ಞೂ, ಹ್ಞೂ ನಮ್ಗೆ ಹೆಂಗಾದರೂ ಓಕೆ. ಹಾಂ, ನಂಗೆ ಹಾಂ ಓಕೆ. ಹಾಂ, ನಮ್ಗೆ ಇಲ್ಲಿ ಕೊಟ್ಟರು ನಾವು ಮಲ್ಕತ್ತೀವಿ, ನಮ್ಗೇನು ಏನು ಪ್ರಾಬ್ಲಮ್ ಇಲ್ಲ, ಆ ಥರ ಎಂತ ಇಲ್ಲ. ಈವನ್ ಬೆಡ್ಶೀಟ್ ಎಂಥದ್ದು ಬೇಡ ನಮಗೆ, ಹಂಗೆ ಕೊಟ್ಟರು ಬ್ಯಾಗನ್ನು ತಲೆ ಅಡಿ ಇಟ್ಕೊಂಡು ಮಲ್ಕತ್ತೀವಿ. ಓಕೆ, ನೋಡುವ ನಮ್ಮ ಬೈಕರ್ ಹುಡುಗರ ಹತ್ರ ಎಲ್ಲ ಅನುಭವದ ಮಾತುಗಳನ್ನು ಕೇಳುವ ಇದ್ರ ಬಗ್ಗೆ. Hi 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 Naveen, <laughs> this is Kithadi Kiran
Hello.
ಇವಾಗ ನವೀನ್ ಅಲ್ಲ ಅವ್ರ ಹೆಸರು, ಚಾಂಚು.
Malur. ಚಾಂಚುಂಗ್ ಮೇರೆ ಮಾರ್ರೆ ಬೈತಾವ ಮತ್ತೆ ಎಂತಾರ.
ಆಮೇಲೆ ನಾವೇನೋ ಹೇಳೋ ವರ್ಡ್ ಕ್ಯಾಟ್ ಗಿಟ್ ವರ್ಡ್ ಆಗ್ಬಿಟ್ರೆ.
ನಾವು ಹೌದು ಏನೋ ಕೆಟ್ಟ ಗಿಟ್ ವರ್ಡ್ ಆದ್ರೆ ಅವ್ರ ಭಾಷೆಯಲ್ಲಿ ಮಕರ್ ಗಿಕರ್ ಮಾಡ್ದಂಗೆ. ಹಾ, ಈಗ ಅನುಭವಗಳು ಹೇಗಿದೆ?
ಇವತ್ತು ಒಂದು ದೊಡ್ಡ ಸಾಹಸ ನಾವು ಏನ್ ಮಾಡಿದ್ವಿ ಅಂತಂದ್ರೆ, ಆ ಬಾರ್ಡರ್ ಲಿಂತ್ರ ಈ ಬಾರ್ಡರ್ ಬಂದ್ವಿ.
ಹಾ,
ಅದೇ ಒಂದು ದೊಡ್ಡ ನಮಗೆ ಸಾಹಸ ಮಾಡ್ದಂಗೆ.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಓಡಿಸಿರೋದು ಒಂದೂವರೆ ಕಿಲೋಮೀಟರ್.
ರಾತ್ರಿ ಎಂಟು ಒಂದು ಎರಡು ಕಿಲೋಮೀಟರ್ ಓಡಿಸಿದ್ದೇವೆ,
ಹಾ, ಎರಡು ಕಿಲೋಮೀಟರ್.
ಅಲ್ಲ,
ಎರಡು ಕಿಲೋಮೀಟರ್ ಅಷ್ಟೇ.
ಹಾ
ಸಾವಿರಗಟ್ಟಲೆ ಕಿಲೋಮೀಟರ್ ಓಡಿಸ್ದಾಗ್ಲೂ ಇಷ್ಟೊಂದು ಸುಸ್ತಾಗಿರ್ಲಿಲ್ಲ. ಒಂದೂವರೆ ಕಿಲೋಮೀಟರ್ ಓಡಿಸಿರೋದಕ್ಕೆ ಇಷ್ಟು ಸುಸ್ತಾಗಿದೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದು ಅಲ್ಲ, ಹ್ಮ್ ಇವ್ರು ಹೇಳಿದ್ರು ಆವಾಗ ಬೆಳಗ್ಗೆಯಿಂದ ರಾತ್ರಿವರೆಗೆ ಓಡಿಸಿರೋದು ಇಷ್ಟೇ ಅಂತ.
ಎಷ್ಟು ಕಿಲೋಮೀಟರ್ ಓಡಿಸಿದ್ದೀರಿ ಅನ್ನೋದು ಡಿಪೆಂಡ್ ಆಗುತ್ತೆ. ಬೆಳಗ್ಗಿಂದ ರಾತ್ರಿವರೆಗೂ
ಹ್ಮ್
ಇಷ್ಟು ದಿನ ನಾವು ಬೈಕಿಗೆ ನಾವು ಕಷ್ಟ ಕೊಡ್ತಿದ್ವಿ ಬೆಳಗ್ಗೆ ಸಾಯಂಕಾಲ.
ಎರಡು ಕಿಲೋಮೀಟರ್ ಓಡಿಸಿ.
ಇವತ್ತು ನಮಗ್ ನಾವು ಕಟ್ತೀವಿ
ಇವತ್ತು ನಾವು ನಮ್ಗೆ ಕಷ್ಟ ಕೊಟ್ಟಿದ್ದೇವೆ
ಕಷ್ಟ ಕೊಟ್ಕೊಂಡಿದ್ದೇವೆ ಅಲ್ಲ, ಕಷ್ಟ ಕೊಡೋದಂತಲ್ಲ, ಇಮಿಗ್ರೇಷನ್ ಪ್ರೋಸೆಸ್ಸೇ ಆ ತರ ಇತ್ತು ಇವತ್ತು.
ತುಂಬಾ.
ತುಂಬಾ ಟಫ್ ಇತ್ತು, ತುಂಬಾ ಟಫ್ ಇತ್ತು, ಸಿಕ್ಕಾಪಟ್ಟೆ. ಅದು ಸುಮಾರು ಹೊತ್ತಾಗೋಯ್ತು ನಮ್ಗೆ ಆಯ್ತಾ ಚೈನಾದಲ್ಲಿ.
ಟಫ್ ಅನ್ನೋದಕ್ಕಿಂತ ಬೇಗ
ಹಾ
ಈ ತರ ಪ್ರೊಸೀಜರು.
ಬೇಗ ಕೆಲಸ ಮಾಡೋರು ಯಾರಿಲ್ಲ.
ಹಾ
ಈ ತರ ಪ್ರೊಸೀಜರು ನಮ್ಮಲ್ಲೂ ಬರಬೇಕು.
ಬರ್ಬೇಕು, ಖಂಡಿತವಾಗಿ ಬರ್ಬೇಕು.
ಆ ಸೆಕ್ಯೂರಿಟಿ ಲೆವೆಲ್ ಇದೆ ಗೊತ್ತಾ?
ಹೌದು ಹೌದು,
ಸುಮ್ಮನೆ ಒಂದ್ಸಲ ಈಗ ಬಂದ್ಮೇಲೆ ನಾನು ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಕೇಳಿದೆ, ಮತ್ತೆ ಆ ಕ್ಯೂ ಅಲ್ಲಿ ನಿಂತಿದ್ದ ಜಾಗದಲ್ಲೇನೆ ಕೊಡ್ಲಿಲ್ಲ.
ಓಕೆ. ಹಾ, ಬಿಡ್ಲಿಲ್ಲ. ಹಾ ಹಾ
ಇನ್ನೂ ತಡ್ಕೊಂಡಿದ್ದೀನಿ ನಾನು.
ಹೌದಾ?
ಅಂದ್ರೆ ಇಲ್ಲ, ನಾವು ಒನ್ಸ್ ಕ್ಲೋಸ್ ಆದ್ಮೇಲೆ ನಿಮ್ಮನ್ನು ಬಿಡಲ್ಲ.
ಆಮೇಲೆ ಇನ್ನೊಂದ್ ಕಡೆ
ಬಿಡಲ್ಲ ಬಿಡಲ್ಲ.
ಆಮೇಲೆ ಅಲ್ಲಿ ನಾವು ಈ ಕಡೆ ಪಾಸ್ ಆಗ್ಬೇಕಿತ್ತಲ್ಲ ಗಾಡಿ ತರಕ್ಕೆ,
ಪಾಸ್ ಆಗ್ಬೇಕಾಗಿತ್ತು, ಹಾ
ಹಾ
ಜಸ್ಟ್ ಹಿಂಗ್ ನಡ್ಕೊಂಡು ಹೋಗಕ್ ಬಿಡ್ತಾ ಇರ್ಲಿಲ್ಲ
ರಿಟರ್ನ್ ಕಳ್ಸಿ.
ಹಾ ನಡ್ಕೊಂಡು ಹೋಗಕ್ ಬಿಡ್ಲಿಲ್ಲ.
ನಾವು.
ಹೌದು ಹೌದು ಹೌದು.
ಅದಕ್ಕೆ ಎಷ್ಟು ಎಷ್ಟು ಪ್ರೊಸೀಜರ್, ಎಷ್ಟು higher officer confirm ಮಾಡಿ ತಗೊಂಡು ಹಿಂಗ್ ಬಂದು ಪಾಸ್ಪೋರ್ಟ್ ತಗೊಂಡು ಮತ್ತೆ ಹಿಂಗ್ ಬಿಡಿಸಿದೆ.
Procedure higher officer call ಮಾಡಿ ಸೈನ್ ಮಾಡಿಸಿ ನಮ್ದೆಲ್ಲ ಪಾಸ್ಪೋರ್ಟ್ ತಗೊಂಡು. ಹೌದು, ಹ್ಮ್ ಅದು ನೋಡಿದ್ರ ಅದರಲ್ಲೂ ನಂಬರ್ ಪ್ರಕಾರ ನಿಮ್ ನಿಮ್ ಪಾಸ್ಪೋರ್ಟ್ ಯಾವ ನಂಬರ್ ಅಲ್ಲಿ ಅಲ್ಲಿ ನಮ್ಗೆ ಎಂಬಸಿ, ಚೈನೀಸ್ ಎಂಬಸಿಲಿ ಮಾಡಿ ಕಳ್ಸಿದ್ರು, ಸೀರಿಯಲ್ ಪ್ರಕಾರನೇ ಹೋಗ್ಬೇಕು.
ಅದೇ ಸೀರಿಯಲ್ ಸೀರಿಯಲ್ ಪ್ರಕಾರನೇ
ಅದು ಸೈನ್ ಮಾಡಿಬಿಟ್ಟು. ಮತ್ತೆ ಮತ್ತೊಂದು ನೋಡಿದ್ರ ನೀವು ಒಳಗಡೆ ಬರ್ತಾ ಇದ್ದಾಗೆ ಫುಲ್ ಸ್ಪ್ರೇ ಆಗ್ತಾ ಇದೆ. ಯಾವ್ದು ಅಂದ್ರೆ ಈ
ಹೌದು,
ಕೊರೋನಾದು.
vaccine vaccine spray vaccine spray ಆಗ್ತಾ ಇದೆ.
vaccine spray
ನಮ್ ಗಾಡಿಗೆಲ್ಲ ವ್ಯಾಕ್ಸಿನ್ ಸ್ಪ್ರೇ ಆಗ್ತಾ ಇದೆ ಆಯ್ತಾ.
ನಮಗೂ ಆಯ್ತು.
ಆ, ನೋಡುವ ಇನ್ನು ನೆಕ್ಸ್ಟ್ ಮತ್ತೆ ಮೇನ್ಲ್ಯಾಂಡ್ ಚೈನಾ ಲಾಸಾ, ಅಲ್ಲಿಂದ ಮತ್ತೆ ಬೇರೆ ಬೇರೆ ಯಾವ ಥರ ಪ್ರೊಸೀಜರ್ಸ್ ಇದೆ ಗೊತ್ತಿಲ್ಲ. ಬಟ್ ಕಿರಣ್ ಅವ್ರು ಹೇಳಿದ ಥರ ಈ ಪ್ರೊಸೀಜರ್ ನಮ್ಮ ದೇಶದಲ್ಲಿ ಖಂಡಿತವಾಗಿ ಕಡಾ ಖಂಡಿತವಾಗಿ ಬೇಕೇ ಬೇಕು. ಯಾರು ಉಗ್ರಗಾಮಿಗಳಂತಲ್ಲ, ಒಂದು ಹುಳನೂ ನುಗ್ಗಲ್ಲ ಒಳಗೆ, ಅಷ್ಟೊಂದು ಚಂದ ಇದೆ ಅವ್ರ ಪ್ರೊಸೀಜರ್.
ಇಂಡಿಯಾ ಅಂದ್ರೆ ಈಸಿ ಅನ್ನೋ ಥರ ಆಗಿದೆ.
ಹ್ಮ್ ಆಗಿದೆ, ಹೌದು, ಆಗ್ಬಾರ್ದದು.
ಅದಾಗಬಾರ್ದು ಅನ್ನೋದು ಉದ್ದೇಶ ನಮ್ದು.
ಆಮೇಲೆ ಆಮೇಲೆ ಇನ್ನೊಂದು ಅವರು ಅವ್ರ ವಿಷಯ ಹೇಳಿದ್ರು ಅಲ್ಲಿ ಏನೋ ಕ್ಯೂ ಕ್ಯೂ ಏನು ಕ್ಯೂ ಅದು?
ಹಾ
Passport queue.
ಅಲ್ಲ ಅಲ್ಲ, I reference Q ಅಂತ ಬರುತ್ತಲ್ಲ, ವಿ ಐ ಪಿ ಕ್ಯೂ, ಆ ಥರ ಏನಿಲ್ಲ ಚೈನಲ್ಲಿ.
ಏನೂ ಇಲ್ಲ, ಏನೂ ಇಲ್ಲ. ಹಾ, V I P ಕ್ಯೂ, ಆಮೇಲೆ ನಾರ್ಮಲ್ ಆಗಿ.
V I P Q ಅಂತ ಏನಿಲ್ಲ. ಎಲ್ಲರೂ ನಾರ್ಮಲ್ ಆಗಿ ನಾರ್ಮಲ್ ಆಗಿ ಎಲ್ಲರೂ ರೆಕ್ ಎಲ್ಲರೂ ವೆಯ್ಟ್ ಮಾಡಿ ಕ್ಯೂ
ರೆಕಮೆಂಡೇಶನ್.
ಹೌದು ಹೌದು.
ಅದೇ ಕ್ಯೂನಲ್ಲೇ ಹೋಗ್ಬೇಕು.
ಈಗ ನಮ್ ಜೊತೆ ಎಷ್ಟು ಪೊಲಿಟಿಷಿಯನ್ಸ್ ಇದ್ರು ಯಾರಿದ್ರು ಏನೂ ಗೊತ್ತಿಲ್ಲ ನಮ್ಗೆ.
ಹೌದು
ನಾವು ಹೆಂಗ್ ಬಂದೋ ಹಂಗೆ ಬರ್ಬೇಕು ಅವರು.
ಹೌದು.
ಅವ್ರಿಗೆ ಸ್ಪೆಷಲ್ ಅದು ಇದು ಏನೂ ಇಲ್ಲ.
ಅದೇನು ಹೇಳುತ್ತೇಳಿ, ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಒಂದು ಹ್ಯೂಮನ್ ಇಂದ ಒಂದು ಹ್ಯೂಮನ್ಗೆ ಅನ್ನೋದನ್ನ ಹೇಳುತ್ತೆ.
ಹ್ಮ್ ಹ್ಯೂಮನ್, ಹೌದು ಹೌದು ಹೌದು. ಇಲ್ಲಿ ಆ ಒಂದು ಹುದ್ದೆಗೆ ಬೆಲೆ ಅಲ್ಲ, ಆ ವ್ಯಕ್ತಿಗೆ ಬೆಲೆ ಅಷ್ಟೇ.
ಹ್ಮ್ ವ್ಯಕ್ತಿಗೆ ಬೆಲೆ.
ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೇ ಬೆಲೆ. ಹ್ಮ್, ಯಾರು ಮೇಲಲ್ಲ, ಯಾರು ಕೀಳಲ್ಲ. ಬೇಕು ಖಂಡಿತ, ಎಲ್ಲ ಇದ್ರಲ್ಲಿ ಬೇಕು. ಇದು ನಾವು ಹೇಳಿದ್ದು ಏನಾದ್ರು ಕೆಲವ್ರಿಗೆ ಬೇಜಾರಾಗ್ಬೋದು, ಅಯ್ಯೋ ಚೈನಾದ ಬಗ್ಗೆ ಹೀಗೆ ಹೇಳ್ತಾ ಇದ್ದಾರಲ್ಲ ಅಂತ. ಆದ್ರೆ ಇದು ವಾಸ್ತವ, ಸತ್ಯ ಕೂಡ ಇದೆ.
ವಾಸ್ತವ ಸತ್ಯ ಅದು.
ಇದೇ ಸತ್ಯ ನಾವೀಗ ಏನ್ ಹೇಳ್ತಿದ್ದೀವೋ ಇದು. ಮಾನವೀಯತೆ ಸತ್ತಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ ಅಲ್ವಾ?
ಹೌದು ಹೌದು ಹೌದು, ನಿಜ.
ನಮ್ಗೆ ಮಲಗ್ಲಿಕ್ಕೆ ಎಲ್ಲೂ ಜಾಗ ಇಲ್ಲದೆ ಲ್ಯಾಂಡ್ ಸ್ಲೈಡ್ ಆಗಿದೆ ಒಂದ್ ಕಡೆ.
ಹೌದು
ಈ ಊರಲ್ಲಿರೋದು ಇದು ಒಂದೇ ಹೋಟ್ಲು, ಇದೊಂದು ಹಳ್ಳಿ ಊರಲ್ಲಿ ಆಯ್ತಾ. ನಮ್ಗೆ ಎಲ್ಲೂ ಜಾಗ ಇಲ್ಲ. ನಾವು ಅದೇ ಒಂದು ಬಸ್ಸಲ್ಲಿ ನಮ್ಮ ಗ್ರೂಪಿನವರಿಗೆಲ್ಲ ಮಲಗ್ಲಿಕ್ಕೆ ಅವಕಾಶ ಆಯ್ತು. ಬಟ್ ನಾವು ಹೋಗಿ ಅಲ್ಲಿದ್ರೆ ಸರಿಯಾಗುದಿಲ್ಲ, ಯಾಕಂದ್ರೆ ವಯಸ್ಸಾದವರೆಲ್ಲ ಇದ್ರೆ ನಮ್ಮ ಗ್ರೂಪಲ್ಲಿ, ಅವ್ರಿಗೆ ಫಸ್ಟ್ ನಾವು ವ್ಯವಸ್ಥೆ ಮಾಡ್ಕೊಡ್ಬೇಕಾಗತ್ತೆ. ಹಾಗೆ ಅವ್ರಿಗೆ ಅಲ್ಲೊಂದು ವ್ಯವಸ್ಥೆ ಆಯ್ತು ಬಸ್ಸಲ್ಲಿ ಮಲಗ್ಲಿಕ್ಕೆ.
ಹೌದು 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 ಹೌದು.
ನಮ್ಗೆ ಎಂತ ಇದಾಗಿರ್ಲಿಲ್ಲ. ನಾವು ಮತ್ತೆ ನೋಡುವ ಎಂತ ಮಾಡುದಂತ ನೋಡ್ತಾ ಇರ್ಬೇಕಾದ್ರೆ ಇಲ್ಲೊಬ್ರು ಪಾಪ ಅವರ ಹೋಟ್ಲಲ್ಲಿ ಈ ಗೇಮ್ ರೂಮ್ನ ನಮ್ಗೆ ಕನ್ವರ್ಟ್ ಮಾಡಿ ಕೊಟ್ರು,
ಗೇಮ್ ರೂಮ್ನ ಕನ್ವರ್ಟ್ ಮಾಡಿ ಕೊಟ್ಟರು. ಅಷ್ಟೇ ಅಲ್ಲ, ಮತ್ತೆ ಮಾಪ್ ಮಾಡಿ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ.
ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಒಂದ್ ರೂಪಾಯಿ ಕೇಳಲಿಲ್ಲ, ನೀವು ದುಡ್ಡು ಕೊಡ್ಬೇಡಿ ಅಂತ ಹೇಳಿದ್ರು. ಮತ್ತೆ ನಿಮ್ಗೆ ಊಟ ಆಗಿದ್ಯಾ, ತಿಂಡಿ ಆಗಿದ್ಯಾ ಅಂತ ಚೈನಾದಲ್ಲಿ ಅಷ್ಟೊಂದು ಒಳ್ಳೆ ರೀತಿಯಿಂದ ಪಾಪ ಅವರು ನೋಡಿ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿದ್ದಾರೆ ಅಲ್ಲ.
ಎಕ್ಸಾಕ್ಟ್ಲಿ. ಹೌದು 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 ಹೌದು.
ಅದೇ ಪ್ರೀತಿಗೆ ಮಾನವೀಯತೆಗೆ ಎಲ್ಲೇ ಇಲ್ಲ.
ಈ ಖಂಡಿತ ಖಂಡಿತ. Thanks a lot sir, thanks a lot, thanks a lot. ಪಾಪ ದಿಂಬು ಬೆಡ್ಶೀಟ್ ಎಲ್ಲ ತಂದು ಕೊಡ್ತಾ ಇದ್ದಾರೆ ನಮ್ಮ ಪರಿಸ್ಥಿತಿ ನೋಡಿ.
ಎಲ್ಲ ಕೊಟ್ಟಿದ್ದಾರೆ.
Yeah yeah okay okay, no problem, everything is okay.
Hello, ಹಾಂ,
ಇಲ್ಲಿ ಕಿತ್ತಡಿ ಕಿರಣ್ ಇಲ್ಲಿ ಮಲಗಿದ್ದಾರೆ. ಮಲ್ಕೊಳ್ಳಿ ಮಲ್ಕೊಳ್ಳಿ, ಮಾತಾಡಿ ಮಾತಾಡಿ. ಮಾಲೂರ್ ಸುಮನ್
ಮಾಲೂರ್ ಸುಮನ್.
ಹಾಯ್.
ಅವರಲ್ಲಿ, ನಾವಿಲ್ಲೆಲ್ಲಾದ್ರು. ಕಿರಣ್ ಇಲ್ಲಿ ಮಲಗಿದ್ರು. ನಾನು ಸುಮ್ಮನೆ ನೋಡ್ತೀನಿ ರಾತ್ರಿ ಇಲ್ಲಿಲ್ಲ. ಆಮೇಲೆ ಇಲ್ಲಿ ಬಂದು ಮಲ್ಕೊಂಡಿದ್ದಾರೆ ಮುರುಟ್ಕೊಂಡು ನನ್ನ ಪಕ್ಕ. ನಾನು ಇಲ್ಲಿ ಮಲಗಿದ್ದೆ. ಏನಕ್ಕಪ್ಪ ಇವರು ಇಲ್ಲಿ ಬಂದು ಮಲಗಿದ್ದಾರೆ ಅಂತ ಕೇಳಿದ್ರೆ, ಅಣ್ಣ ನೋಡಿ ಅಣ್ಣ ಬಂಡೆ ಕಲ್ಲು ಹೋದ್ರೆ ನಾನೇ ಹೋಗ್ತೀನಿ ಬಟ್ಟೆ ಇಲ್ಲಿಂದ ಬಿದ್ರೆ. ಇಲ್ಲಿ ನೋಡಿ ಇಲ್ಲಿ ಅದು ಬೆಳಕರಿತಾ ಇದ್ದಂಗೆ ಇದು ನೋಡ್ಬಿಟ್ಟಿದ್ದಾರೆ ಬನ್ನಿ ಬಂಡೆ ಕಲ್ಲನ್ನ. ಸೀದಾ ಬಂದು ಅಲ್ಲಿ ಮಲ್ಕೊಂಡಿದ್ದಾರೆ ಪಾಪ. ಇಲ್ಲಿ ನೋಡಿ ಇಲ್ಲಿದ್ದಾರೆ ಕಿತ್ತಡಿ ಕಿರಣ್.
ಅದು ರಾತ್ರಿ ಕಂಡಿಲ್ಲ, ರಾತ್ರಿ ಕಂಡಿಲ್ಲ.
ಹ್ಮ್
ಬೆಳಗ್ಗೆ ಎದ್ದ ಕೂಡಲೇ ನೋಡಿದ್ನ, ಚೂರ್ ಬೆಳಕಾಯ್ತಲ್ಲ ಒಂದ್ ಮೂರ್ ಗಂಟೆ ಅಷ್ಟೊತ್ತರಲ್ಲಿ. ಫಸ್ಟ್ ಏನಾರು ಬಿದ್ರೆ ಗ್ಲಾಸ್ ಹೊಡ್ಕೊಂಡು ಬೀಳದ್ ನನ್ ತಲೆಗೆ. ಯಾಕಪ್ಪ ಬೇಕು, ಅಟ್ಲೀಸ್ಟ್ ಇದಾದ್ರೂ ತಡ್ಕೊಳ್ಳಿ ಅಂದ್ಬಿಟ್ಟು ಇಲ್ಲಿ ಬಂದ್ ಮಲಗಿದೀನಿ.
ಇದು ಪೊರ್ಕೆ ಕಟ್ಟಿ ಮುರಿದಂಗೆ ಮುರಿದೋಗುತ್ತಾ ಬಂಡೆ ಬಿದ್ರೆ?
ಅಣ್ಣ ಇಲ್ಲ, ಹೆವಿ ಹೆವಿ ಸ್ಟ್ರಾಂಗ್ ಇದೆ ನೋಡ.
ಏ ಬಂಡೆ ಬಂಡೆ ಇದ್ರ ಮೇಲೆ ಬಿದ್ರೆ, ಬಂಡೆ ಇದ್ರ ಮೇಲೆ ಬಿದ್ರೆ.
ಆ?
ಇಲ್ಲಿ ನೋಡಿ ನಮ್ಮ ಪ್ರೇರಣಮ್ಮ ಅವರದ್ದು ಪರೋಟ ಆಗ್ತಾ ಇದೆ ಈಗ. ಜನರೇಟರ್ ಅಲ್ಲಿ ಅಡಿಗೆ.
ಪರೋಟ ತಿಂತಾ ಇದ್ದೇವೆ, ಚೆನ್ನಾಗಿದೆ.
ಹ್ಮ್,
ಅಂದ್ರೆ ಗ್ಯಾಸ್ ಸ್ಟವ್ ಎಲ್ಲ ಯೂಸ್ ಮಾಡ್ಲಿಕ್ಕೆ ಇಲ್ಲಿ ಸ್ವಲ್ಪ ತೊಂದರೆ, ಅದಕ್ಕೋಸ್ಕರ ನಾವು ಜನರೇಟರ್ ತಂದಿದ್ದೀವಿ ಅಡಿಗೆಗೆ ನೋಡಿ. Premamma, how is it?
Very nice.
Very nice, different experience.
Uh, but I didn't like this poha. This uh, that's why I thought it.
ಅವಲಕ್ಕಿ ಅವಲಕ್ಕಿ ಮತ್ತೆ ಪರೋಟ.
Uh.
ಹ್ಮ್ ಯಾ ಉಪ್ಪಿನಕಾಯಿ ಎಲ್ಲ ಹಾಕತ್ತಿದ್ದಾರೆ ನೋಡಿ ಇವರು.
ನಾವು ಹಾಕೊಳ್ತೇವೆ.
ಆ ನಮ್ಮ ಮುರಳೀಕೃಷ್ಣ ಸರ್ ಇದಾರಲ್ಲ.
ಹಾ, ಎಲ್ಲ ರೆಡಿ ಆಯ್ತು, ಈಗ ಹೋಗುವ ಲಾಸಾ ಕಡೆಗೆ. ಲಾಸಾ ಅಲ್ಲ, ಗೈರಾಂಗ್ ಗೈರಾಂಗ್. ಅಲ್ಲೊಂದು ಜಲಪಾತ ಕಾಣ್ತಾ ಇದೆಯಲ್ಲ, ಅದರಿಂದ ಆಚೆಗೆ ಆಗಿರೋದದು. ನೀರೆಲ್ಲ ಫುಲ್ ರೋಡ್ ಮೇಲೆ ಬಂದಿದೆ, ನದಿ ಉಕ್ಕಿ ರಸ್ತೆ ಮೇಲೆ ಬಂದ್ಬಿಟ್ಟಿದೆ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಈಗ. ಅದಕ್ಕೆ ನ್ಯೂಸಿಗೆ ಕಾಯ್ತಾ ಇದ್ದಾರಂತೆ, ಅಲ್ಲಿಂದ ಏನು ನ್ಯೂಸ್ ಬರುತ್ತೆ ಅಂತ. ಹೋಗಿದ್ದಾರೆ ಆಫೀಸರ್ಸ್ ಎಲ್ಲ ಆ ಕಡೆ ಹೋಗಿದಾರಂತೆ. ಇಲ್ಲಿ ಪಾಸ್ ಆಗಿ ಹೋಗ್ಬೇಕೀಗ. ನೀ ಹ್ಯಾವ್ ಅವರ ಭಾಷೆ ಅದು. ನೀ ಹ್ಯಾವ್ ಅಂದರೆ ಒಂಥರ ನಮಸ್ಕಾರ. <laughs> ಎಂಟರ್ಡ್ ಚೈನಾ. <laughs> ಇಲ್ಲಿ ನಿಲ್ಸೋಣ ನಿಲ್ಸೋಣ ಬನ್ನಿ, ಆ ಗೈಡ್ ಬರ್ದೆ ಹೋಗಂಗಿಲ್ಲ. ಅಯ್ಯೋ ದೇವ್ರೇ, ನೋಡಿ ನಾನು ಎಂಥ ಮಿಸ್ಟೇಕ್ ಮಾಡ್ಕೊಂಡೆ. ರೈಟಲ್ಲಿ ಓಡ್ಸೋದಿಲ್ಲಿ, ನಾನು ಲೆಫ್ಟಿಗೆ ಹೋಗ್ತಾ ಇದ್ದೀನಿ, ಅಭ್ಯಾಸ ಬಲ. ಏ ದೇವ್ರೇ, <laughs> ಹೋಗಿ ಗೊತ್ತಿದ್ನಾ? ಏ thank you Suman, I thought left, ಲೆಫ್ಟಲ್ಲೇ ಹೋಗ್ತಾ ಇದ್ದೀನಿ ನಾನು. ಇಲ್ಲಿಂದ ಬಲಗಡೆ ಚಲಿಸ್ಬೇಕು ನಾವು, ಹೊರಡುವ. ಈಗ ಆ ಗೈಡು ಆ ಕಾರಲ್ಲಿದ್ದಾಳೆ, ಈ ಕಾರನ್ನು ನಾವು ಓವರ್ಟೇಕ್ ಮಾಡಿ ಹೋಗಂಗಿಲ್ಲ, ಈ ಕಾರ್ ಹಿಂದೆನೇ ಹೋಗ್ಬೇಕು ನಾವೀಗ. ಇಲ್ಲಿಗೆ ಬೀಳುದು ಏಳುದು ಉಂಟೋ ಏನೋ ಗೊತ್ತಿಲ್ಲ, ರೋಡ್ ಮೇಲೆಲ್ಲ ನೀರಿದೆ. ಯಾ ಇಲ್ಲಿವರೆ ನೀರಾರಿದೆ ನೋಡಿ.
ಇವ್ರು ನೋಡಿ ಬೆಟ್ಟದ ಮಧ್ಯ ಸುರಂಗ ಮಾಡಿದ್ದಾರೆ, ನಮ್ಮ ಕಡೆ ಇದೆಯಲ್ಲ ಆ ಥರ. ಅಲ್ಲಿ ನೋಡಿ, ನಾವೇನೂ ಅಲ್ಲ. ಇಲ್ಲಿ ನೋಡಿ, ನೀ ಹಾವ್ ಸೈಕಲ್ ತಗೊಂಬಂದಿದಾವ್ ನೋಡಿ, ಅದ್ಯಾರೋ ಒಂದಿಷ್ಟು ಜನ. ನಾವು ಬೈಕ್ ಕಾರ್ ಅಂತೇಳಿ ಗುಂಪೊಳಗೆ ಗೋವಿಂದ ಹೋಗ್ತಾ ಇದ್ದೇವೆ, ಸೈಕಲ್ ತಗೊಂಡು ಸೈಕಲ್ ಓಡಿಸ್ಕೊಂಡೆಲ್ಲ ಬರ್ತಾ ಇದ್ದಾರೆ ನೋಡಿ ವಿದೇಶಿಗಳಿಂದ. ಅದೆಲ್ಲ ಒಂಥರ ಸಾಧನೆ. ನಮ್ದೆಲ್ಲ ಎಂತ ಇಲ್ಲ, ಸುಮ್ಮನೆ ನಮ್ಗೊಂಥರ ಹುಚ್ಚು, ಬೈಕ್ ಓಡಿಸೋ ಹುಚ್ಚು, ಓಡಿಸ್ಕೊಂಡು ಬರ್ತಾ ಇದೀವಿ ಅಷ್ಟೇ. ಅದಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಆ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಓಡಿಸ್ಕೊಂಡು ಬರ್ತಾ ಇದ್ದೇವೆ ಅಷ್ಟೇ. ನೀ ಹಾವ್ ನೋಡಿ, ಎಲ್ಲ ನಮ್ಮ ಕರ್ನಾಟಕದ ಗಾಡಿಗಳು. ಖುಷಿ ಆಗತ್ತೆ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನಿನ್ನೆ ನಾನು ಅಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ನೋಡಿದೆ, ಹಾಂ ಕನ್ನಡದಲ್ಲಿ ಬೇರೆ ಬರ್ದಿತ್ತು ಮೈಸೂರು ಸ್ಯಾಂಡಲ್ ಅಂತ. ಓಹ್, ಇದೇನ್ರಿ ಇದು ಈ ಥರ ಎಂತ ಇದು? ಓಕೆ, ಇಲ್ಲೇನೋ ಚೆಕಿಂಗ್ ಪ್ರೋಸೆಸ್ ಎಲ್ಲ ಇದೆ, ಅದು ಮುಗಿಸ್ಕೊಂಡು ಮುಂದೆ ಹೋಗುದು ಅಷ್ಟೇ. ಹೆಚ್ಚಾಗಿ ಇದೆ ಗೈರಾಂಗ್ ಸಿಟಿ ಅನ್ಸುತ್ತೆ, ಇಲ್ಲೇ ನಿಲ್ಲಿಸ್ಬೇಕಂತ ನಾವು, ಅಥವಾ ಈ ಲೈನಲ್ಲೇ ಬರ್ಬೇಕಂತೆ. ಚೈನಾದ ಮಗು ಟಾಟಾ ಮಾಡ್ತಾ ಇದೆ ಎಲ್ಲರಿಗೆ, ಟಾಟಾ. <laughs> ಪಾಪ ಮಕ್ಕಳು. ಇಲ್ಲಿಗೆ ಸ್ವಲ್ಪ ಕೆಲಸ ಇದೆ, ಇಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇಮಿಗ್ರೇಷನ್ ಕೆಲಸ ಎಲ್ಲ ಇದೆ ಮುಗಿಸ್ಕೊಂಡು ಇವತ್ತು ಎವರೆಸ್ಟ್ ಬೇಸ್ ಕ್ಯಾಂಪ್, ಮೊದಲೇ ಎವರೆಸ್ಟ್ ಬೇಸ್ ಕ್ಯಾಂಪ್ ಆ್ಯಕ್ಚುಲಿ ಈ ಸಿಟಿಯಲ್ಲಿ ಉಳಿಯುವುದಂತ ಆಗಿತ್ತು, ಗೈರಾಂಗಲ್ಲಿ, ಗೈರಾಂಗ್ ಸಿಟಿಯಲ್ಲಿ ಉಳಿಯುವುದಂತ ಮಾಡಿದ್ವಿ. ಆದರೆ ಏನಂದರೆ ಗೈರಾಂಗ್ ಸಿಟಿಯಲ್ಲಿ ಇವತ್ತು ಉಳಿದ್ರೆ ನಮಗೆ ನೆಕ್ಸ್ಟ್ ಲಾಸ್ಟ್ ಒಂದು ಬಾರ್ಡ್ರ್ ಇದೆಯಲ್ಲ, ಅದು ದಾಟೋದು ಲೇಟ್ ಆಗ್ತದೆ. ಅದಕ್ಕೊಂದು ಡೇಟ್ ಫಿಕ್ಸ್ ಆಗಿರ್ತದೆ, ಆ ಡೇಟಲ್ಲಿ ದಾಟಬೇಕಾಗ್ತದೆ. ಅದಕ್ಕೋಸ್ಕರ ಏನಂದರೆ ಇವತ್ತು ಸೀದಾ ಎವರೆಸ್ಟ್ ಬೇಸ್ ಕ್ಯಾಂಪಿಗೆ ಹೋಗಿ ಉಳಿಯುವಂಥದ್ದು. ನಮಸ್ಕಾರ.